ಕರೋನಾ ಸಂಕಷ್ಟದಲ್ಲಿ ನಾವೆಲ್ಲ ಮನೆಗಳಿಂದ ಹೊರಬರಲು ಭಯಪಡುವ ಪರಿಸ್ಥಿತಿಯಲ್ಲಿ ಬೀದಿಗಳಲ್ಲಿ ಶುಚಿತ್ವವನ್ನು ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರಿಗೆ Sri Sadguru Foundation ವತಿಯಿಂದ ಇಂದು ದಿನಸಿ ಕಿಟ್ಗಳನ್ನು ವಿತರಿಸಲಾಯಿತು. ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ಶಾಂಪೂರು ಹತ್ತಿರವಿರುವ ಎಲ್ಆರ್ ಬಂಡೆ ಶ್ರೀ ರಾಘವೇಂದ್ರ ಮಠದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಸದ್ಗುರು ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳು ಮತ್ತು ಗೌರವಾಧ್ಯಕ್ಷರಾದ ಪ್ರಕಾಶ್ ಅವರು ಹಾಗೂ ಮಂಜುನಾಥ್ ಬಾಬು ಡಿಸಿಪಿ ಅವರು, ಕೆಪಿಸಿಸಿ ಸದಸ್ಯರಾದ ಮೆಹಬೂಬ್ ಪಾಷಾ, ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ಆಯೋಗದ ಸದಸ್ಯರಾದ ವೆಂಕಟೇಶ್ ದೊಡ್ಡೇರಿ ಹಾಗೂ ಆರಕ್ಷಕ ವೃತ್ತ ನಿರೀಕ್ಷಕರಾದ ಕೇಶವಮೂರ್ತಿ, ಡಿಜಿಹಳ್ಳಿ ವೃತ್ತ ನಿರೀಕ್ಷಕರಾದ ಕಿರಣ್ ಕುಮಾರ್, ಆರ್ಟಿ ನಗರ ಠಾಣಾ ವೃತ್ತ ನಿರೀಕ್ಷಕರಾದ ಅಶ್ವಥ್ ಗೌಡ, ರಾಘವೇಂದ್ರ ಮಠದ ಅರ್ಚಕರಾದ ಶ್ರೀಧರ್ ಆಚಾರ್ಯರು ಹಾಗೂ ಮತ್ತಿತರರು ಭಾಗವಹಿಸಿದ್ದರು.
ನೋಡಿ, ಈ ದಿನ ನಮ್ಮ ಸದ್ಗುರು ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು ಸೇರಿಕೊಂಡು ಪೌರ ಕಾರ್ಮಿಕರಿಗೆ ಈ ಒಂದು ಕೋವಿಡ್ ಸಮಯದಲ್ಲಿ ಅವರು ಮಾಡುವಂಥ ಕೆಲಸವನ್ನು ಗುರುತಿಸಿ ಅವರಿಗೆ ಒಂದು ಸಣ್ಣದಾಗಿ ಒಂದು ರೇಷನ್ ಕಿಟ್ ಕೊಡೋದ್ರ ಮೂಲಕ ಅವರಿಗೆ ಒಂದು ಉತ್ತೇಜನ ಕೊಡೋದಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಇವತ್ತು ಒಂದು ನಮ್ಮ ಸದ್ಗುರು ಫೌಂಡೇಶನ್ನ ಮೂರು ಜನ, ರಾಜ್ಕುಮಾರ್ ಅವರು, ರಮೇಶ್ ಮತ್ತು ಮೋಹನ್ ಕುಮಾರ್, ಇವರು ಮೂರು ಜನ ಈ ಒಂದು ಕೋವಿಡ್ ಸಮಯದಲ್ಲಿ ಮರಣ ಹೊಂದಿದ್ದಾರೆ. ಅವರ ಒಂದು ಪುಣ್ಯ ಸ್ಮರಣಾರ್ಥ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈ ಥರ ನಮ್ಮ ಸದ್ಗುರು ಫೌಂಡೇಶನ್ ಎಲ್ಲ ಪದಾಧಿಕಾರಿಗಳು ಏನಿದ್ದಾರೆ, ಸುಮಾರು ನಾವು 5-6 ವರ್ಷಗಳಿಂದ ಯಾರು ಕಷ್ಟದಲ್ಲಿದ್ದಾರೆ, ಯಾರಿಗೆ ತೊಂದರೆಯಲ್ಲಿದ್ದಾರೆ, ಅವರಿಗೆ ಈ ಥರ ಒಳ್ಳೆಯ ಕೆಲಸಗಳನ್ನು 5-6 ವರ್ಷಗಳಿಂದ ಸತತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಸಹ ಒಬ್ಬ ಕಾರ್ಮಿಕರಿಗೆ ಒಂದು ರೇಷನ್ ಕಿಟ್ ಕೊಡೋದ್ರ ಮೂಲಕ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ, ನಮ್ಮ ಏನು ಸದ್ಗುರು ಫೌಂಡೇಶನ್ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳ್ತಿದ್ದೀನಿ. ಈ ಒಂದು ಒಳ್ಳೆಯ ಕೆಲಸದಲ್ಲಿ ನನ್ನನ್ನು ಸಹ ಕರೆಸಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ರಿಂದ ಎಲ್ಲರಿಗೂ ಸಹ ನಾನು ಧನ್ಯವಾದ ಹೇಳೋದ್ರ ಮೂಲಕ ಇಲ್ಲಿ ನೆರೆದಿರ್ತಕ್ಕಂಥ ಪೌರಕಾರ್ಮಿಕರಲ್ಲಿ, ನಮ್ಮ ಸದ್ಗುರು ಫೌಂಡೇಶನ್ನ ಮೆಂಬರ್ಗಳಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತಿದ್ದೀನಿ. ಇನ್ನೂ ಕೋವಿಡ್ ಇದೆ, ಹೀಗಾಗಿ ದಯಮಾಡಿ ಪ್ರತಿಯೊಬ್ಬರು ಸ್ಯಾನಿಟೈಸರು, ಮಾಸ್ಕ್ ಹಾಕೊಳ್ಳೋದು, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದನ್ನ ದಯವಿಟ್ಟು ಇನ್ನೂ ಸ್ವಲ್ಪ ದಿವಸ ಪಾಲನೆ ಮಾಡಬೇಕಾಗುತ್ತೆ. ಇದ್ರ ಕಡೆ ನಾವೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗುತ್ತೆ ಮತ್ತು ಸರ್ಕಾರ ನೀಡುವಂಥ ಸೂಚನೆಗಳನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರಲ್ಲೂ ಸಹ ನಾನು ಮನವಿ ಮಾಡ್ಕೊತೀನಿ. Thank you.
So ಎಲ್ಲರಿಗೂ ನಮಸ್ಕಾರ. ಈ ಕೋವಿಡ್ ಮಹಾಮಾರಿಲಿಂದ ನಮ್ಮ ಸದ್ಗುರು ಫೌಂಡೇಶನ್ನ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಅವರು ಮತ್ತು ಸಹಪಾಠಿಗಳು 3 ಜನಕ್ಕೆ ನಾವು ಈ ಕೊರೋನಾದಲ್ಲಿ ನಾವು ಕಳ್ಕೊಂಡಿದ್ದೀವಿ. ಅವರ ಒಂದು ನಡೆದಿರ್ತಕ್ಕಂಥ ಕಾರ್ಯಕ್ರಮದ ಜೊತೆಗೆ ಅವರ ಒಂದು 11ನೇ ದಿವಸದ ದಿನವನ್ನು ನೆನೆಸ್ಕೊಂತ ಇವತ್ತು ನಮ್ಮ ಸದ್ಗುರು ಫೌಂಡೇಶನ್ ವತಿಯಿಂದ ಪೌರ ಕಾರ್ಮಿಕರಿಗೆ ಮತ್ತು ಬಡಬಗ್ಗರಿಗೆ ಒಂದು ನಮ್ಮಿಂದ ನಮ್ಮ ಸಂಘಟನೆ ಆದಂಥ ಒಂದು ಸಹಾಯದಿಂದ ನಾವೊಂದು ಫುಡ್ ಕಿಟ್ಟನ್ನು ಇವತ್ತು ಎಲ್ಲರಿಗೂ ವಿತರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾನು ಸ್ವತಃ ಡಾಕ್ಟರ್ ಆಗಿರೋದ್ರಿಂದ ಈ ನಮ್ಮಲ್ಲಿ BBMPಯಲ್ಲಿ ಬರ್ತಕ್ಕಂಥ ಎಲ್ಲ ಕರ್ಮಚಾರಿಗಳಿಗೂ ಪೌರ ಕಾರ್ಮಿಕರಿಗೂ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಒಂದು ಆರೋಗ್ಯದ ಬಗ್ಗೆ ಆಗಿರಲಿ ಮತ್ತು ಅವರಿಗೆ ಈಗ ಮಹಾಮಾರಿ ಟೈಮಲ್ಲಿ ಅವರಿಗೆ ಕಷ್ಟದ ಜೊತೆಗೆ ಅವರಿಗೆ ಅನ್ನದ ತೊಂದರೆಗಳು ಯಾರೋದ್ರಿಂದ ಅವರಿಗೆ ಒಂದು ಆಹಾರದ ಕಿಟ್ಗಳನ್ನು ಇವತ್ತು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಒಂದು ಟೀಮ್ ಮೆಂಬರ್ಸ್ ಅಲ್ಲಿ ನಮ್ಮ ಮೇನ್ ಒಂದು ನಮಗೆ ಪಿಲ್ಲರ್ಸ್ ಆಗಿದ್ದ ರಾಜಣ್ಣ ಅವರು ಮತ್ತು ಇನ್ನಿಬ್ಬರು ರಮೇಶ್ ಅವರು, ಮೋಹನ್ ಅವರು ಈ ಕೋವಿಡ್ ಕಾರಣವಾಗಿ ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ. ಒಂದು ಅವ್ರ ಸ್ಮರಣೆ, ಮತ್ತು ಇನ್ನೊಂದು ಈ ನಮ್ಮ ಪೌರ ಕಾರ್ಮಿಕರು ಯಾರಿದ್ದಾರೆ ಅವ್ರು ನಮಗೆ ಎಲ್ರಿಗೂ ರಜೆ ಸಿಗುತ್ತೆ, ಎಲ್ರಿಗೂ ರೆಸ್ಟ್ ಅಂತ ಇರುತ್ತೆ. ಬಟ್ ಇವ್ರಿಗೆ ಸತತವಾಗಿ ಒಂದು ಗೌರ್ಮೆಂಟ್ ಹಾಲಿಡೇ ಇರಲಿ, ಒಂದು ಕೋವಿಡ್ ಇರಲಿ, ಒಂದು ಏನೇ ಒಂದು ಕಾಯಿಲೆ ಆಗಲಿ, ನ್ಯಾಚುರಲ್ ಡಿಸಾಸ್ಟರ್ ಆದರೂ ಅವರು ಮಾತ್ರ ಬೆಳಿಗ್ಗೆ ಕೆಲಸಕ್ಕೆ ಹಾಜರಾಗಿರ್ತಾರೆ. ಅವ್ರ ಕಷ್ಟ ಇದ್ರೂ ಆ ಗಾರ್ಬೇಜ್ ಕ್ಲಿಯರೆನ್ಸ್ ಅಂತ ಏನಿದೆ ಅದನ್ನು ರೆಗ್ಯುಲರಾಗಿ ಮಾಡೋದ್ರಿಂದನೇ ನಾವು ಇಷ್ಟು ಕ್ಲೀನಾಗಿ ಒಂದು ವಾತಾವರಣದಲ್ಲಿ ಇರೋಕ್ಕಾಗ್ತಿರೋದು. ಅದಕ್ಕೆ ಅವರು ಯಾರಿಗಲ್ದೇ ಇದ್ರೂ ಅವ್ರಿಗೆ ಈ ಒಂದು ಹೆಲ್ಪ್ ಸಲ್ಲಿಸಬೇಕು, ನಾವು ಅವ್ರಿಗೊಂದು thanks ಹೇಳಬೇಕು ಅನ್ನೋದು ಇದು ನಮ್ಮ ಒಂದು ಮೂವರು ಫ್ರೆಂಡ್ಸ್ನ ನಾವು ಯಾರನ್ನ ಕಳ್ಕೊಂಡಿದ್ದೀವಿ ಆ ಅಣ್ಣಂದಿರ ಸ್ಮರಣೆಯಲ್ಲಿ ಅವ್ರಿಗೆ ನಾವು ಇವತ್ತು ರೇಷನ್ ಕಿಟ್ಟನ್ನು ಕೊಟ್ಟಿದ್ದೀವಿ. ಸೊ ನಮಗೆ ಆ ಗುರು ಕೃಪೆಯಲ್ಲಿ ನಿಂತಿದ್ದೀವಿ ಎಲ್ಲರೂ.
ಎಲ್ಲರಿಗೂ ನಮಸ್ಕಾರ. ಬಟ್ ನಮ್ಗೆ ಈ ಥರ ಈ ಆಹಾರ ಕೊಟ್ಟಿರೋದಕ್ಕೆ ತುಂಬ ಸಂತೋಷವಾಗಿದೆ. ಬಟ್ ಈ ಸದ್ಗುರು ಇವರಿಗೆ ತುಂಬ, ಈ ಟೀಮ್ಗೆ, ಟ್ರಸ್ಟ್ ಅವ್ರಿಗೆ, ಈ ಫೌಂಡೇಶನ್ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಬಟ್ ಈ ಕಾಲ, ಈ ಟೈಮಲ್ಲಿ, ಈ ಕರೋನಾ ಟೈಮಲ್ಲಿ 1 ಕಿಲೋ ಸಿಕ್ಕಿದ್ರೆ ತುಂಬ ಎಷ್ಟೋ ಅಷ್ಟು ತೃಪ್ತಿಯಲ್ಲಿ ಇಷ್ಟು ಜನಗೆ ಇಷ್ಟು ರೇಷನ್, ಇಷ್ಟು ಆಹಾರ ಕೊಟ್ಟಿದ್ದಾರೆ. ಬಟ್ ಇವರಿಗೆಲ್ಲ, ನಿಮಗೆಲ್ಲ, ಈ ಟೀಮ್ ಅವ್ರಿಗೆಲ್ಲ ತುಂಬ ನಮ್ಮ ಪೌರ ಕಾರ್ಮಿಕರಿಂದ ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಯಾರು ನಮ್ಮ ಇದರಲ್ಲಿ ಯಾರು ಮಾಡಿಲ್ಲ ಸರ್, ಇದೇ ಫಸ್ಟ್ ಟೈಮ್ ಅವರು ನಮಗೆ ಈ ಕಷ್ಟ ಕಾಲದಲ್ಲಿ, ಕೊರೋನಾ ಟೈಮಲ್ಲಿ ಕೊಟ್ಟಿದ್ದಾರೆ.
ಯಾರು ಮಾಡಿಲ್ಲ. ಬಟ್ ಇದೇ
ಅವರಿಗೆ ನಮ್ಮ ಹೃದಯಪೂರ್ವವಾಗಿ ಧನ್ಯವಾದಗಳು ಸರ್.
ಈ ಸಮಯದಲ್ಲಿ ಬಹಳಷ್ಟು ಜನ ಪಾಪ ತಮ್ಮ ತಮ್ಮ ಆತ್ಮೀಯರನ್ನ, ಇಷ್ಟ ಬಂಧುಗಳನ್ನ, ಮಿತ್ರರನ್ನ, ತಂದೆ ತಾಯಿ, ಅಕ್ಕ ತಂಗಿ ಹಾಗೆ ಈ ರಿಲೇಷನ್ ಬಹಳಷ್ಟು ಜನ ಕಳೆದುಕೊಂಡಿದ್ದಾರೆ. ಮೊದಲು ಅವರೆಲ್ಲರಿಗೂ ಆತ್ಮಗಳಿಗೆ ಸದ್ಗತಿಯಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ ಒಂದು. ಎರಡನೇದು, ದೇಶ ಕರ್ಮಭೂಮಿ, ಪುಣ್ಯಭೂಮಿ ನಮ್ಮ ಭಾರತ. ಅಂತಹ ಭಾರತ ದೇಶದಲ್ಲಿ ನಾವೆಲ್ಲ ಹುಟ್ಟಿರೋದಕ್ಕೆ ಎಷ್ಟು ಜನ್ಮದ ಸುಕೃತ ನಾವು ಮಾಡಿದ್ದೇವೆ, ಪುಣ್ಯ ಗಳಿಸಿದ್ದೇವೆ ಅನ್ನೋದು ಒಂದು ನಾವು ತಿಳ್ಕೊಳ್ಬೇಕು. ಯಾಕೆ ಅಂದ್ರೆ ಪರೋಪಕಾರಾರ್ಥಂ ಇದಂ ಶರೀರಂ ಅಂತ, ಈ ಶರೀರ ಇರುವುದೇ ಇನ್ನೊಬ್ಬರಿಗೆ ಉಪಕಾರ ಮಾಡಲಿಕ್ಕೆ. ನೋಡಿ, ಇಷ್ಟು ದಿವಸಗಳ ಕಾಲ ನಾವೆಲ್ಲ ಬದುಕಿದ್ದೇವೆ, ಒಬ್ಬರನ್ನೊಬ್ಬರು ನಾವು ಮಾತನಾಡಿಸುವುದಾಗ್ಲಿ, ಕಷ್ಟ ಸುಖ ವಿಚಾರಿಸುವುದಾಗ್ಲಿ, ಅಥವಾ ಅವರ ಒಂದು ಒಳಿತನ್ನಾಗ್ಲಿ ಕೆಟ್ಟದನ್ನಾಗ್ಲಿ ನೋಡೋಕೆ ಹೋಗ್ಲೇ ಇಲ್ಲ. ಆದರೆ ಇದು ಒಂದು ಸುವರ್ಣಾವಕಾಶ ದೇವರಿಗೆ ನಮಗೆ ಒದಗಿಸಿಕೊಟ್ಟು. ಯಾವ ರೀತಿಯಲ್ಲಿ ಅಂದ್ರೆ ರೋಗದ ಮೂಲಕ ಭಯವನ್ನು ಹುಟ್ಟಿಸಿದ್ದಾನೆ ದೇವರು. ಧರ್ಮವನ್ನು ಆಚರಣೆ ಮಾಡಿ ನಿಮ್ಮನ್ನು ನಾನು ಕಾಯ್ತೇನೆ ಅಂತ ಒಂದು ರೀತಿಯಲ್ಲಿ ಹೇಳೋದಾದರೆ, ಕಾಯಿಲೆ ಕೊಡುವುದರ ಮೂಲಕ ಅದು ಗೆಲ್ಲುವ ರೀತಿಯಲ್ಲಿ ಕೂಡ ನಮಗೆ ಧೈರ್ಯವನ್ನು ಕೊಡ್ತಾನೆ ದೇವರು. ಹೇಗೆ ಇಷ್ಟ ಬಂದು ಮಿತ್ರರೆಲ್ಲ ಸೇರಿ ಒಗ್ಗಟ್ಟು ಒಂದು ಸಂಘವನ್ನ, ಸಮಿತಿಯನ್ನ ಸ್ಥಾಪನೆ ಮಾಡಿ ಅದೆಲ್ಲರೂ ಪದಾಧಿಕಾರಿಗಳು, ಇದರಲ್ಲಿ ಯಾವ ರೀತಿಯ ಜಾತಿ ಮತ ವ್ಯಕ್ತಿಗಳ ಭೇದ ಇಲ್ಲದೆ ಎಲ್ಲರೂ ಹೆಣ್ಣು ಗಂಡು ಯಾವ ರೀತಿಯ ತಾರತಮ್ಯ ಇಲ್ಲದೆ, ಪಕ್ಷಪಾತ ಇಲ್ಲದೆ ಎಲ್ಲರೂ ಒಳ್ಳೆಯ ಮನಸ್ಸಿನಿಂದ ತನು ಮನ ಧನ ಸಹಾಯಪೂರ್ವಕವಾಗಿ ಲೋಕ ಕಲ್ಯಾಣ ಮಾಡಲಿಕ್ಕೆ ಕಟಿಬದ್ಧರಾಗಿ ನಿಂತಿದ್ದೀರಿ. ಅದಕ್ಕೆ ನಮ್ಮ ಸದ್ಗುರು ಫೌಂಡೇಶನ್ ಬಹಳ ಒಳ್ಳೆಯ ರೀತಿಯಾದ ದೊಡ್ಡ ಉದಾಹರಣೆ. ಯಾಕೆಂದ್ರೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು, ಹಸ್ಕೊಂಡವರಿಗೆ ಅನ್ನ ಕೊಡ್ಬೇಕೆ ಹೊರತು ಹೊಟ್ಟೆ ತುಂಬುವವರಿಗೆ ಕೊಡೋದಲ್ಲ ಅಂತ. ಹಾಗಾಗಿ ಆ ಒಂದು ಕೆಲಸವನ್ನ ನಮ್ಮ ಸದ್ಗುರು ಫೌಂಡೇಶನ್ ಅವರು, SSY ಅವರು, ಹಾಗೆ ಇನ್ನೂ ಅನೇಕ ಸಮಿತಿ ಸದಸ್ಯರೆಲ್ಲ ನೀವೆಲ್ಲ ಬಂಧು ಬಾಂಧವರು ಮಾಡ್ತಾ ಇದ್ದೀರಿ.
ಮುಖಂಡರು ಕೂಡ ಕೈ ಜೋಡಿಸಿದ್ರ, ಸಹಕಾರ ಕೊಟ್ಟಿದ್ರ, ಅದಕ್ಕೆ ಧನ್ಯವಾದ ಹೇಳೋಣ ಅಂತ ಇವತ್ತು ಈ ಕಡೆಗೆ ಸಭೆ ಕರೆದಿದ್ದು. ಅದ್ರ ಜೊತೆನಲ್ಲಿ ಇನ್ನೊಂದು ಉತ್ತಮವಾದ ಒಂದು ಸಂದರ್ಭ ಏನು ಕೂಡ ಬಂತು ಅಂದ್ರೆ, ನಮ್ಮ ಆರ್ಟಿ ನಗರದ ಅಶ್ವಥ್ ಗೌಡ್ರ ಅಣ್ಣವ್ರು ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಕೂಡ ಈ ಒಂದು ಸಭೆಯಲ್ಲಿ ಬಂದು ಭಾಗವಹಿಸೋಕ್ಕೆ ಅವಕಾಶ ಆಗಿದ್ದು ಬಹಳ ಖುಷಿ ಆಯಿತು. ಇದಕ್ಕೆ ಮೊದಲು ನಮ್ಮ ಇವತ್ತಿನ DCP ಸಾಹೇಬರಾಗಿರ್ತಕ್ಕಂಥ ಮಂಜುನಾಥ್ ಬಾಬು ಅಣ್ಣವ್ರು ಬಂದಿದ್ರು, ಅವರಿಗೆ ನಮ್ಮೆಲ್ಲರ ಧನ್ಯವಾದಗಳು. ಅದ್ರ ಜೊತೆಲೆ ಕೇಶವಮೂರ್ತಿ ಅಣ್ಣವರು ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ರು, ಅವ್ರಿಗೂ ಕೂಡ ಧನ್ಯವಾದಗಳು. ಕಿರಣ್ ಕುಮಾರ್ ಅಣ್ಣವರು DJD circle inspector ಬಂದಿದ್ರು, ಬಹಳ ಧನ್ಯವಾದಗಳು. ಅಣ್ಣವರು ಕೂಡ ಬಂದಿದ್ದಾರೆ, ತುಂಬಾ ಧನ್ಯವಾದಗಳು. ಕಾರಣ ಇಷ್ಟೇ, ನಾವು ಯೋಚನೆ ಮಾಡಿದ್ವಿ ಇವತ್ತಿನ ಕಾರ್ಯಕ್ರಮ ಮಾಡಬೇಕು ಅನ್ನೋ ಯೋಚನೆ ಬಂದಿದ್ದು ಒಂದೇ ಒಂದು ಉದ್ದೇಶದಿಂದ. ಏನಂತಂದ್ರೆ, ನಮ್ಮಲ್ಲೇ ಸಾಕಷ್ಟು ಜನ ನಾವು ಇವತ್ತು ಯೋಚನೆ ಮಾಡ್ತಾ ಇದೀವಿ ಏನಂತಂದ್ರೆ, ಮನೆಯಿಂದ ಆಚೆ ಬರಬಾರ್ದು. ಎಲ್ಲರೂ ಫೋನಲ್ಲಿ ಹೇಳೋದಷ್ಟೇ, ಆಚೆ ಬರಬೇಡಿ, ಆಚೆ ಬರಬೇಡಿ. ಯಾಕಂದ್ರೆ ಸಾಕಷ್ಟು ದುಡಿಮೆ ಇದೆ ನಮಗೆ, ಮನೇಲಿ ಇನ್ನೂ ಒಂದು 10 ವರ್ಷ ಆದ್ರೂ ಕೂತ್ಕೊಳ್ಳೋ ಅಷ್ಟು ಸಂಪಾದನೆ ಇದೆ, ಕೂತ್ಕೊಂಡು ತಿನ್ಬೋದು, ಕರೆಕ್ಟ್, ಒಪ್ಕೊಳ್ಳೋಣ. ಆದರೆ ಸಮಾಜದ ಬಗ್ಗೆ ಚಿಂತನೆ ಇರ್ತಕ್ಕಂಥ ನಮ್ಮೆಲ್ಲರ ಯೋಚನೆ ಏನಾಗಿದೆ ಅಂದ್ರೆ, ಆಚೆ ಬಂದ ತಕ್ಷಣ ಒಬ್ಬ ತಳ್ಳೋ ಗಾಡಿನಲ್ಲಿ ವ್ಯಾಪಾರ ಮಾಡ್ತಾರೆ ನೋಡಿದ ತಕ್ಷಣ ನಮ್ಗೆ ಬರೋದೇನಂತಂದ್ರೆ, ಆತ ಕರೆಕ್ಟಾಗಿ ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದಾನೆ, ನಾವು ಮೋಸ ಮಾಡ್ತಾ ಇದ್ದೀವಿ ಸಮಾಜ. ಕಸ ಹೊಡ್ತಾ ಇರೋ ಒಬ್ಬ ಪೌರ ಕಾರ್ಮಿಕರು ನೋಡಿದ ತಕ್ಷಣ ನಮ್ಮ ಮನಸ್ಸಲ್ಲಿ ಬರೋದು ಒಂದೇ ಒಂದು, ಅವರು ಸಮಾಜಕ್ಕೆ ಸೇವೆ ಕೊಡ್ತಾ ಇದ್ದಾರೆ, ನಾವು ಮೋಸ ಮಾಡ್ತಾ ಇದ್ದೀವಿ. ಪೊಲೀಸ್ ಅಧಿಕಾರಿಗಳನ್ನ, ಪೊಲೀಸ್ ಆರಕ್ಷಕರನ್ನ ನಾವು ನೋಡಿದಾಗ ಒಂದು ಬರುತ್ತೆ ಮನಸ್ಸಿಗೆ, ಡಾಕ್ಟರ್ಗಳು ನೋಡಿದಾಗ ಎಲ್ಲರನ್ನು ಇವತ್ತೇನು ನಿಜವಾಗಿ ಸೇವೆ ಕೊಡ್ತಾ ಇದ್ದಾರೆ ಸಮಾಜಕ್ಕೆ ಅವರೆಲ್ಲರನ್ನೂ ನೋಡಿದಾಗ ಒಂದು ಮನಸ್ಸು ಬರುತ್ತೆ ಏನಂತಂದ್ರೆ, ಎಲ್ಲರೂ ನಮ್ಮ ಮೇಲೆ ಬಲವಂತ ಆಗ್ತಾರೆ, ಮನೆಯಿಂದ ಆಚೆ ಬರಬೇಡ. ನನಗೂ ಅನ್ಸುತ್ತೆ ಮನೆಯಿಂದ ಆಚೆ ಬರಬೇಡ. ಸರಿ, ಮತ್ತೆ ಬಂದಿರೋರೆಲ್ಲ ಏನು ಅವ್ರ ಜೀವನದ ಆಸೆ ಇಲ್ವಾ, ಸಂಸಾರದ ಆಸೆ ಇಲ್ವಾ? ಈ ಎಲ್ಲ ಯೋಚನೆಗಳು ಮಾಡೇ ನಾವು ಒಂದು ತೀರ್ಮಾನ ಬಂದ ಏನಂತಂದ್ರೆ, ಸರ್ಕಾರದಲ್ಲಿ ಏನೇನೆಲ್ಲ ನಿಯಮಗಳನ್ನು ಕೊಟ್ಟಿದ್ರು ಆ ಎಲ್ಲ ನಿಯಮ ನಾವು ಪಾಲನೆ ಮಾಡೋಣ, ಮಾಸ್ಕ್ ಹಾಕೊಳ್ಳೋಣ, ಸ್ಯಾನಿಟೈಸರ್ ಯೂಸ್ ಮಾಡೋಣ, ಅಂತರ ಕಾಪಾಡ್ಕೊಳ್ಳೋಣ. ಎಲ್ಲ ನಿಯಮಗಳ ಜೊತೆ ಜೊತೆಗೆ ಯಾರು ಈ ಸಮಾಜಕ್ಕೆ ದುಡಿತಾ ಇದ್ದಾರೋ ಅಂಥವರ ಸೇವೆ ನಾವು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಕಾರ್ಯಕ್ರಮ ನಾವು ಮಾಡಿದ್ದು ಬಹಳ ಯಶಸ್ವಿಯಾಗಾಯಿತು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಕೂಡ ಸಿಕ್ಕಿದ್ದು ತುಂಬಾ ಸಂತೋಷ.